ಹಾಯ್, ಹಲೋ, ನಮಸ್ಕಾರ. ನಾನಿವತ್ತು ಕರ್ಜಿಕಾಯಿ ಮಾಡ್ತಾಯಿದ್ದೀನಿ ಲೇಯರ್ಸ್ ಆಗಿ. ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಮೊದಲಿಗೆ ಒಂದು ಬೌಲ್ ತಗೊಂಡಿದ್ದೀನಿ. ಅದಕ್ಕೆ 2 ಕಪ್ ಆಗುವಷ್ಟು ಮೈದಾ ಹಾಕ್ಕೊಳ್ತಾ ಇದ್ದೀನಿ. 2 ಕಪ್ ಮೈದಾ ಹಾಕ್ಕೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ. ರವೆ ಇಲ್ಲ ಅಂದರೆ ಉಪ್ಪಿಟ್ಟು ರವೆ ಬರುತ್ತಲ್ಲ, ಆ ರವೆ ತಗೊಂಡು ನೀವು ಬೇಕಾದರೆ ಜಾರ್ಗೆ ಹಾಕಿ ಒಂದು ಗ್ರೈಂಡ್ ಮಾಡಿದ್ರೆ ಸಾಕು. ಒಂದು ಸುತ್ತು ಸುತ್ತಿದ್ರೆ ಅದು ಚಿರೋಟಿ ರವೆ ಆಗಿಬಿಡುತ್ತೆ. ಈಗ ನಾನು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ ಅರ್ಧ ಕಪ್ಪು. ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದು ಮೂರು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮೈದಾ, ರವೆ, ಉಪ್ಪು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು 2 ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ನಾನು ಬಿಸಿ ಮಾಡಿಲ್ಲ, ತುಪ್ಪ ಗಡ್ಡೆ ಆಗಿತ್ತು, ಅದಕ್ಕೆ ನಾನು ಸ್ವಲ್ಪ ಕರಗಿಸ್ಕೊಂಡಿದ್ದೀನಿ ಅಷ್ಟೇ. ತುಪ್ಪ ಇದಕ್ಕೆ ಹಾಕ್ಬಿಡೋಣ ಒಂದು 2 ಸ್ಪೂನಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟಿದ್ರೆ ಉಂಡೆ ಬರಬೇಕು, ಅಲ್ಲಿವರೆಗೂ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಈ ಥರ ಉಜ್ಜಬೇಕು. ಉಂಡೆ ಕಟ್ಟಿದ್ರೆ ಈ ಥರ ಉಂಡೆ ನಿಲ್ಲಬೇಕು. ಉಂಡೆ ಈ ಥರ ನಿಲ್ಲಿದ್ರೇ ಚೆನ್ನಾಗಿ ಬರೋದು. ಇದಕ್ಕೆ ಎಣ್ಣೆ ಕೂಡ ಹಾಕ್ಕೊಳ್ಬೋದು ತುಪ್ಪದ ಬದಲಾಗಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಉಂಡೆ ಬರಬೇಕು ಕಟ್ಟಿದ್ರೆ. ಈಗ ನಾವು ಇದು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು ಅಷ್ಟೇ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ ಗಟ್ಟಿಗೆ. ಒಂದೇ ಸತಿ ಜಾಸ್ತಿ ನೀರು ಹಾಕಬೇಡಿ. ಹಾಕಿದ್ರೆ ಏನಿಲ್ಲ, ಸ್ವಲ್ಪ ಮೈದಾ ಹಾಕ್ಕೊಂಡ್ರೆ ಆಗುತ್ತೆ. ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಸ್ವಲ್ಪ ನಾದ್ಕೋಬೇಕಿದು, ಒಂದು 5 ನಿಮಿಷ ನಾದ್ಕೊಳ್ಳೋಣ. ನೋಡಿ, ಇಷ್ಟು ಗಟ್ಟಿಯಾಗಿ ಬರಬೇಕಿದು. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ಬರಬೇಕಷ್ಟೇ. ಈ ಥರ ಚೆನ್ನಾಗಿ ನಾದ್ಬಿಟ್ಟು ನೋಡಿ, ಚಪಾತಿ ಹಿಟ್ಟಿಗಿಂತನೂ ಸ್ವಲ್ಪ ಗಟ್ಟಿಯಾಗಿ ನಾದಿದ್ದೀನಿ. ಸ್ವಲ್ಪ ಕೈಗೆ ಈ ಥರ ತುಪ್ಪ ಸವರ್ಕೊಂಡು ಇದ್ರ ಮೇಲೆ ಈ ಥರ ಪ್ರೆಸ್ ಮಾಡಿಬಿಡೋಣ. ಪ್ರೆಸ್ ಮಾಡಿಬಿಟ್ಟು ಇದು 15 ನಿಮಿಷ ಲಿಡ್ ಮುಚ್ಚಿ ನೆನೆಯಕ್ಕೆ ಬಿಡೋಣ. ಅಷ್ಟರಲ್ಲಿ ನಾವು ಫಿಲ್ಲಿಂಗ್ ರೆಡಿ ಮಾಡ್ಕೊಳ್ಳೋಣ. ಒಣಗಿದ ಕೊಬ್ಬರಿ 1/4 kg ತಗೊಂಡು ಮಿಕ್ಸಿಗೆ ಹಾಕಿ ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದು 1/4 kg ಕೊಬ್ಬರಿ, ಇದು ಕೊಬ್ಬರಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. 3/4 ಕಪ್ ಆಗುವಷ್ಟು ಸಕ್ಕರೆ ತಗೊಂಡಿದ್ದೀನಿ.
ಒಂದು 3/4 ಕಪ್ಪಷ್ಟು ಕಡಲೆ ತಗೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ಹುರ್ಗಡ್ಲೆ ಪೂರ್ತಿಯಾಗಿ ಪೌಡ್ರ್ ಮಾಡಿಲ್ಲ, ತೆರಿ ತೆರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀನಿ, ಅದು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ದೊಡ್ಡ ಸ್ಪೂನಷ್ಟು ಗಸಗಸೆ ಹಾಕ್ಕೊಳ್ತಾ ಇದ್ದೀನಿ. ನಾನು 3 ಸ್ಪೂನ್ ಸಕ್ಕರೆ ತಗೊಂಡು ಒಂದು 4 ಏಲಕ್ಕಿ ಹಾಕ್ಬಿಟ್ಟು ಪೌಡ್ರ್ ಮಾಡ್ಕೊಂಡಿದ್ದೀನಿ, ಅದು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪೌಡ್ರ್ ಇರಲಿಲ್ಲ ನನ್ನ ಹತ್ರ, ಅದಕ್ಕೆ ಸಕ್ಕರೆಯಲ್ಲಿ ಒಂದು 4 ಏಲಕ್ಕಿ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ, ಅದು ಹಾಕ್ಕೊಂಡಿದ್ದೀನಿ. ನಾನು ಇದೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಿಹಿ ಕಮ್ಮಿ ಆದರೆ ಸ್ವಲ್ಪ ನಿಮಗೆ ಸಿಹಿ ಕಮ್ಮಿ ಅನಿಸಿದ್ರೆ ನಾನು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳಿ. ಇವಾಗೆಲ್ಲ ಸಕ್ಕರೆ ಸ್ವಲ್ಪ ಕಮ್ಮಿ ತಿನ್ನೋದೆಲ್ಲರೂ. ಬೇಕಾದರೆ ನೀವು ಸಕ್ಕರೆ ಪುಡಿ ಬದಲು ಬೆಲ್ಲದ ಪುಡಿ ಬರುತ್ತಲ್ಲ, ಅದು ಮಿಕ್ಸ್ ಮಾಡ್ಕೊಳ್ಬೋದು. ನಾನು ಇದೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಇದೊಂದು ಕಡೆ ಇಟ್ಕೊಳ್ಳೋಣ. ಈಗ ನಾನು ಪ್ಲೇಟಲ್ಲಿ 2 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ತಗೊಂಡಿದ್ದೀನಿ. ಕಾರ್ನ್ಫ್ಲೋರ್ಗೆ ಒಂದೆರಡು ಸ್ಪೂನಷ್ಟು ತುಪ್ಪ ತಗೊಂಡಿದ್ದೀನಿ. ಈ ತುಪ್ಪ ಇದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಮಿಕ್ಸ್ಚರ್ ರೆಡಿ ಮಾಡಬೇಕು. ನೀವು ಬೇಕಾದರೆ ಅಕ್ಕಿ ಹಿಟ್ಟಲ್ಲೂ ಮಾಡ್ಬೋದು, ಇದು ಮೈದಾದಲ್ಲೂ ಮಾಡ್ಬೋದು. ಕಾರ್ನ್ಫ್ಲೋರ್ ಇಲ್ಲ ಅಂದರೆ ಈ ನೈಸಾಗಿ ತುಪ್ಪ ಇರುತ್ತಲ್ಲ, ಆ ಥರ ಆಗುತ್ತೆ ಇದು. ನಾವೆಷ್ಟು ಕಾರ್ನ್ಫ್ಲೋರ್ ತಗೊಳ್ತೀವೋ ಅಷ್ಟೇ ತುಪ್ಪ ತಗೊಂಡ್ರೆ ಈ ಥರ ಪೇಸ್ಟ್ ಆಗುತ್ತೆ. ಈ ಥರ ಮೆತ್ತಗೆ ಪೇಸ್ಟ್ ಮಾಡ್ಕೊಳ್ಬೇಕು ನಾವು, ಗಂಟಿಲ್ಲದೆ ಈ ಥರ ಪೇಸ್ಟ್ ಮಾಡ್ಕೊಳ್ಬೇಕು. ಎಲ್ಲ ರೆಡಿ ಮಾಡಿಟ್ಕೊಂಡ್ರೆ ಬೇಗ ಆಗ್ಬಿಡುತ್ತೆ ಅಂತ ನಾನೆಲ್ಲ ರೆಡಿ ಮಾಡಿಟ್ಕೊಳ್ತಾ ಇದ್ದೀನಿ. ಈಗ ಇದಾಗಿದೆ. ಈಗ ನಾನು ಹಸಿಟ್ಟು ಕಲಸಿ 15 ನಿಮಿಷ ಆಯಿತು. ಈ ಹಸಿಟ್ಟು ಸ್ಲ್ಯಾಬ್ ಮೇಲೆ ಹಾಕ್ಕೊಳ್ಳೋಣ. ಈಗ ಹಾಕ್ಕೊಂಡು ಸ್ವಲ್ಪ ಒಂದೆರಡು ನಿಮಿಷ ನಾದ್ಕೊಳ್ಳೋಣ. ನಾದ್ಕೊಂಡು ದಪ್ಪಕ್ಕೆ ಒಂದು 4 ಉಂಡೆ ತಗೊಳ್ಳೋಣ, 4-5 ತಗೊಳ್ಳೋಣ. ಈ ಥರ ರೌಂಡ್ ಮಾಡ್ಕೊಂಡಿದ್ದೀನಿ. 5ನ್ನು ನಾನು ಆ ಥರನೇ ಮಾಡ್ಕೊಳ್ತೀನಿ. ಮಾಡೋಕ್ಕಿಂತ ಮುಂಚೆ ಸ್ಲ್ಯಾಬು ಚೆನ್ನಾಗಿ ಒರೆಸ್ಕೊಳ್ಳಿ. ನಾನು 5 ಕೂಡ ಹಾಗೆ ಮಾಡ್ಕೊಂಡಿದ್ದೀನಿ. ನಾನೊಂದು ಪ್ಲೇಟಲ್ಲಿ ಮೈದಾ ತಗೊಂಡಿದ್ದೀನಿ. ಮೈದಾ ಈ ಥರ ಹಚ್ಕೊಳ್ತೀನಿ. ಇದಕ್ಕೆ ಹಚ್ಕೊಂಡು ಚಪಾತಿ ಥರ ಲಟ್ಟಿಸ್ಕೊಳ್ಳೋಣ. ಮಾಮೂಲಿ ಚಪಾತಿ ಹೆಂಗೆ ಲಟ್ಟಿಸ್ತೀವಲ್ವ, ಅದೇ ಥರ ಲಟ್ಟಿಸ್ಕೊಳ್ಳೋಣ.
ಒಂದು ಕಡೆ ಇಟ್ಕೊಳ್ಳೋಣ. ಇದು ಲಟ್ಸಿ ಲಟ್ಸಿ ಹಾಗೆ ಇನ್ನೊಂದು ಕೂಡ ಲಟ್ಟಿಸ್ತೀನಿ. ಸ್ವಲ್ಪ ಈ ಥರ ಹಚ್ಕೊಂಡು ಮೈದಾ ಇದನ್ನು ಒಂದು ಪಕ್ಕಕ್ಕೆ ಇಟ್ಕೊಳ್ಳೋಣ. ಹಾಗೆ ಇದೆಲ್ಲ ಮಾಡ್ಕೊಂಡು ಬರ್ತೀನಿ. ಈಗ ನೋಡಿ, ಚಪಾತಿ ಲಟ್ಟಿಸ್ಕೊಂಡಿದ್ದೀನಿ ನಾನು. 5 ಕೂಡ ಹಾಗೆ ಲಟ್ಟಿಸ್ಕೊಂಡಿದ್ದೀನಿ. ಈಗೇನು ಮಾಡ್ತೀನಿ ಅಂದರೆ, ನಾವು ಇದು ಮಿಕ್ಸ್ ಮಾಡಿದ್ವಿ ಆಗಲೇ, ನಾವು ತುಪ್ಪ ಮತ್ತು ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಿದ್ವಲ್ಲ, ಆ ಮಿಕ್ಸ್ಚರು ಇದಕ್ಕೆ ಸ್ವಲ್ಪ ಈ ಥರ ಹಚ್ಕೊಳ್ಳೋಣ ಎಲ್ಲ ಕಡೆ. ಈ ಥರ ಎಲ್ಲ ಕಡೆ ಹಚ್ಕೊಂಡು ಏನು ಮಾಡೋಣ, ಇದ್ರ ಮೇಲೆ ಇನ್ನೊಂದು ನಾವು ಹಚ್ಚಿದ್ವಲ್ಲ ಇನ್ನೊಂದು ಕೂಡ ಇದ್ರ ಮೇಲೆ ಹಾಕೋಣ. ನಾವು ಹಾಕ್ಬಿಟ್ಟು ಇದ್ರ ಮೇಲೆ ಕೂಡ ಈ ಥರ ಹಚ್ಕೊಳ್ಳೋಣ. ಈಗ ಇದ್ರ ಮೇಲೆ ಇನ್ನೊಂದು, ಮತ್ತೆ ಇದ್ರ ಮೇಲೆ ಇನ್ನೊಂದು ಹಾಕೊಳ್ಳೋಣ. ಸ್ವಲ್ಪ ಈ ಥರ ಹಚ್ಕೊಳ್ಳೋಣ, ರೋಲ್ ಮಾಡ್ಕೊಳ್ಳೋಣ ಹಂಗೆ ಈ ಥರ ರೋಲ್ ಮಾಡ್ಕೊಳ್ಳೋಣ. ಈ ಥರ ಸ್ವಲ್ಪ ಕೈಯಲ್ಲಿ ರುತ್ಕೊಳ್ಳೋಣ. ಈ ಥರ ಕೈಯಲ್ಲಿ ಈ ಥರ ಉಜ್ಕೋಬೇಕು ನೋಡಿ. ಈಗ ಚಾಕು ತಗೊಂಡು ಈ ಸೈಡು ಈ ಸೈಡ್ ಸ್ವಲ್ಪ ಕಟ್ ಮಾಡ್ಕೊಂಬಿಡೋಣ, ಯಾಕಂದರೆ ಎಕ್ಸ್ಟ್ರಾ ಬಂದಿರುತ್ತಲ್ಲ ಹಿಟ್ಟು, ಅದಕ್ಕೆ. ಈಗ ನಾವು ಒಂದೊಂದು ಇಂಚು ಬಿಟ್ಟು ಈ ಥರ ಕಟ್ ಮಾಡ್ಕೊಳ್ಳೋಣ. ಒಂದು ನೋಡಿ, ಒಂದೊಂದು ಇಂಚ್ ಒಂದು ಇಂಚ್ ಬಿಟ್ಟು ಎಲ್ಲ ಕಟ್ ಮಾಡ್ಕೊಳ್ಳೋಣ ಒಂದೇ ಸಮ. ನಾನು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಲೇಯರ್ ಕಾಣುತ್ತೆ ನೋಡಿ, ಇದು ಲೇಯರ್ ಕಾಣ್ತಾ ಇದೆ. ಇದೆಲ್ಲ ಈಗ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಈ ಥರ ಒಂದು ಉಂಡೆ ತಗೊಂಡಿದ್ದೀನಿ. ಸ್ವಲ್ಪ ಹಸಿಟ್ಟು ಈ ಥರ ಹಚ್ಕೊಳ್ಳೋಣ. ಹಚ್ಕೊಂಡು ಪೂರಿ ಥರ ಲಟ್ಸ್ಕೊಳ್ಳೋಣ. ನೋಡಿ, ಈ ಥರ ಲಟ್ಟಿಸ್ಕೋಬೇಕು. ಈಗ ನಾನು ಇದಕ್ಕೆ ಫಿಲ್ಲಿಂಗ್ ಮಾಡ್ತೀನಿ. ನಾವೇನು ಫಿಲ್ಲಿಂಗ್ ಮಾಡಿದ್ವಲ್ಲ ಅದೇ ಮಧ್ಯದಲ್ಲಿ ಹಾಕ್ಕೊಳ್ಳೋಣ ಈ ಥರ.
ನಾಲ್ಕು ಸೈಡು ಈ ಥರ ನೀರು ಹಚ್ಚೋಣ. ಅಂದರೆ ಬಾಯಿ ಬಿಟ್ಕೊಳ್ಳಲ್ಲ, ಚೆನ್ನಾಗಿ ಪ್ರೆಸ್ ಆಗುತ್ತೆ ಅಂತ ಅಷ್ಟೇ. ಈಗ ನಾವು ಈ ಥರ ಮಡ್ಚೋಣ. ಮಡ್ಚ್ಬಿಟ್ಟು ಈ ಥರ ಪ್ರೆಸ್ ಮಾಡ್ಕೊಳ್ಳೋಣ. ಪ್ರೆಸ್ ಮಾಡಿ ನಾನು ಕಟ್ಟರಿಂದ ಏನು ಮಾಡ್ತೀನಿ ಅಂದರೆ ಈ ಸೈಡ್ಸ್ ಎಡ್ಜಸ್ ಈ ಥರ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಚಾಕು ಇದ್ದರೆ ನೀವು ಚಾಕು ಇನ್ನು ಕೂಡ ಮಾಡ್ಕೊಳ್ಬೋದು. ಈ ಥರ ಎಡ್ಜಸ್ ತೆಗೆದ್ಬಿಟ್ಟು ಇದು ಒಂದು ಫೋರ್ಕ್ ತಗೊಂಡು ನೋಡಿ ಈ ಥರ ಒಂದು ಕಡೆಯಿಂದ ಪ್ರೆಸ್ ಮಾಡ್ಕೊಳ್ತಾ ಬನ್ನಿ. ಈ ಥರ ಪ್ರೆಸ್ ಮಾಡಿಕೊಂಡು ಆವಾಗ ಇದು ಟೈಟ್ ಆಗುತ್ತೆ. ಮಾಡಿಕೊಂಡು ಇದೊಂದು ತಟ್ಟೆಯಲ್ಲಿ ಇಟ್ಬಿಟ್ಟು ತಟ್ಟೆಗೆ ಒಂದು ಬಟ್ಟೆ ಮುಚ್ಚಿಕ್ಬೇಕು, ಆರಬಾರ್ದು. ನಾನು ಇನ್ನೊಂದು ಕೂಡ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಹಸಿಟ್ಟು ಥರ ಹಚ್ಕೊಳ್ಳೋಣ. ಈ ಥರ ಪೂರಿ ಥರ ಲಟ್ಟಿಸ್ಕೋಬೇಕಷ್ಟೇ. ಲಟ್ಟಿಸ್ಕೊಂಡು ಮಧ್ಯದಲ್ಲಿ ಫಿಲ್ಲಿಂಗ್ ಹಾಕ್ಕೊಳ್ಳೋಣ. ಈ ಥರ ಫಿಲ್ಲಿಂಗ್ ಹಾಕ್ಕೊಂಡು ಸ್ವಲ್ಪ ನಾಲ್ಕು ಸೈಡು ನೀರು ಹಚ್ಕೊಳ್ಳೋಣ. ಹಚ್ಕೊಂಡು ಈ ಥರ ಫೋಲ್ಡ್ ಮಾಡ್ಕೊಳ್ಳೋಣ. ಫೋಲ್ಡ್ ಮಾಡಿಬಿಟ್ಟು ಒಂದು ಸ್ವಲ್ಪ ಕೈಯಿಂದ ಈ ಥರ ಪ್ರೆಸ್ ಮಾಡೋಣ. ಬೇಕಂದರೆ ನೀವು ಚಾಕು ತಗೊಂಡು ಸೈಡಿಂದ ಈ ಥರ ಕಟ್ ಮಾಡ್ಕೊಳ್ತಾ ಬನ್ನಿ. ನೋಡಿ, ಈ ಥರ ಕಟ್ ಮಾಡ್ಕೊಳ್ಳಿ ಚಾಕುವಲ್ಲಿ. ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳೋಣ. ಆಮೇಲೆ ಫೋರ್ಕ್ ತಗೊಂಡು ನಾವು ಈ ಥರ ಪ್ರೆಸ್ ಮಾಡ್ಕೊಳ್ಳೋಣ. ಈ ಥರ ಇದು ಒಂದು ಪ್ಲೇಟ್ ಇಟ್ಕೊಳ್ತೀನಿ. ಈಗ ನೋಡಿ, ಸ್ಟವ್ ಅಂಟಿಸಿ ಬಾಣಲಿ ಇಟ್ಟು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಈಗ ಎಣ್ಣೆ ಕಾದಿದೆ ಇಲ್ವಂತ ಚೆಕ್ ಮಾಡ್ಕೊಳ್ಳೋಣ. ಸ್ವಲ್ಪ ಹಸಿರು ತಗೊಂಡು ಇದ್ರ ಮೇಲೆ ಹಾಕಿ ಎಣ್ಣೆಗೆ ಹಾಕೋಣ. ಕಾದಿದೆ ಎಣ್ಣೆ. ಎಣ್ಣೆ ತುಂಬ ಕಾಯಿಸ್ಬಾರ್ದು, ಲೋ ಫ್ಲೇಮಲ್ಲೇ ಇಡಬೇಕು ಎಣ್ಣೆ. ಮೀಡಿಯಮ್ ಫ್ಲೇಮಲ್ಲಿ ಇಡಬಾರ್ದು, ಲೋ ಫ್ಲೇಮಲ್ಲೇ ಇಡಿ. ಆವಾಗ ಚೆನ್ನಾಗಿ ಒಳಗಡೆ ಎಲ್ಲ ಬೆಂದಿರುತ್ತೆ. ಇವಾಗ ನಾನು ಕರ್ಜಿಕಾಯಿ ಹಾಕ್ತಾಯಿದ್ದೀನಿ. ಲೋ ಫ್ಲೇಮಲ್ಲೇ ಇಡಿ. ನಿಧಾನವಾಗಿ ಸುಡಬೇಕಿದು. ಸ್ವಲ್ಪ ಈ ಕಡೆ ತಿರುಗಿಸ್ಕೊಳ್ಳಿ. ಲೋ ಫ್ಲೇಮಲ್ಲೇ ಈ ಸುಟ್ಕೊಳ್ಳೋಣ, ಮೀಡಿಯಮ್ ಫ್ಲೇಮು ಬೇಡ. ಆವಾಗ ಚೆನ್ನಾಗಿ ಫ್ರೈ ಆಗುತ್ತೆ. ಎರಡು ಕಡೆ ಆ ಕಡೆ ಈ ಕಡೆ ತಿರುಗಿಸಿ ತಿರುಗಿಸಿ ಸುಟ್ಕೊಳ್ಳೋಣ ಕೆಂಪಿಗೆ. ಕೆಂಪಿಗೆ ಅಂದರೆ ಕಂದು ಬಣ್ಣ ಬರೋವರೆಗೂ ಮೆತ್ತಗೆ ಮೆತ್ತಗೆ ತಿರುಗಿಸ್ಕೊಳ್ಳಿ. ನಾನು ಎಣ್ಣೆ ಕೂಡ ಲೋ ಫ್ಲೇಮಲ್ಲೇ ಕಾಯಿಸಿದ್ದೀನಿ, ಮೀಡಿಯಮ್ ಫ್ಲೇಮ್ ಕೂಡ ನಾನು ಇಟ್ಟಿಲ್ಲ, ಲೋ ಫ್ಲೇಮಲ್ಲೇ. ನೋಡಿ ಎಷ್ಟು ಚೆನ್ನಾಗಿ ಲೇಯರ್ ಕಾಣುತ್ತದೆ ಇಲ್ಲಿ ನೋಡಿ. ಈಗ ಇದಾಗಿದೆ, ತೆಗಿತಾ ಇದ್ದೀನಿ. ಹಾಗೆ ಸೆಕೆಂಡ್ ಟ್ರಿಪ್ ಕೂಡ ಹಾಕ್ತಾ ಇದ್ದೀನಿ. ಇದು ಲೋ ಫ್ಲೇಮಲ್ಲೇ ಇದೆ. ಈಗ ತಿರುಗಿಸೋಣ ಈ ಕಡೆ. ನಿಧಾನವಾಗಿ ತಿರುಗಿಸ್ಕೊಳ್ಳಿ, ಎಣ್ಣೆ ಎಗರುತ್ತೆ. ಸ್ವಲ್ಪ ಕೆಂಬಣ್ಣ ಬರೋವರೆಗೂ ಆ ಕಡೆ ಈ ಕಡೆ ತಿರುಗಿಸಿ ಫ್ರೈ ಮಾಡ್ಕೊಳ್ಳೋಣ. ಈ ಕಡೆ ಆ ಕಡೆ ಈ ಕಡೆ ತಿರುಗಿಸಿ ತಿರುಗಿಸಿ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಅದೇ ಉಬ್ಬುತ್ತೆ, ನಾವೇನು ಸೋಡಾನೂ ಹಾಕಿಲ್ಲ, ಏನೂ ಇಲ್ಲ. ನೋಡಿ ಹೇಗೆ ಉಬ್ಬುತ್ತೆ ಅಂತ. ಈಗ ಇದಾಗಿದೆ ನೋಡಿ, ತೆಗಿತಾ ಇದ್ದೀನಿ. ಲೈಟ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಹಾಗೆ ನಾನು ಎಲ್ಲ ಕೂಡ ಮಾಡ್ಕೊಂಡು ಬರ್ತೀನಿ.
ಇನ್ನೇನೋ ವರಮಹಾಲಕ್ಷ್ಮಿ ಬಂತು, ಇನ್ನು ಕರ್ಜಿಕಾಯಿ, ಚಕ್ಲಿ, ಕೋಡ್ಬಳೆ ಅದೆಲ್ಲ ಮಾಡಬೇಕು. ಈಗ ಕರ್ಜಿಕಾಯಿ ರೆಡಿಯಾಗಿದೆ ನೋಡಿ, ಎಷ್ಟು ಲೇಯರ್ಸಾಗಿ ಕಾಣ್ತಾ ಇದೆ ನೋಡಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ನೋಡಿ, ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ. ಇದಕ್ಕೆ ಬೇಕಂದರೆ ನೀವು ಡ್ರೈ ಫ್ರೂಟ್ ಕೂಡ ಹಾಕ್ಕೊಳ್ಬೋದು. ನಾನು ಡ್ರೈ ಫ್ರೂಟ್ ಹಾಕಿಲ್ಲ ಇದಕ್ಕೆ. ಈ ಕರ್ಜಿಕಾಯಿ ಮಾಡೋ ರೀತಿ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you. Taste ತುಂಬ ಚೆನ್ನಾಗಿದೆ. ಎಷ್ಟೊಂದು ಕ್ರಿಸ್ಪಿಯಾಗಿ ಬಂದಿದೆ ಅಂದರೆ ತುಂಬ ಕ್ರಿಸ್ಪಿಯಾಗಿ ಬಂದಿದೆ. 2 ಕಪ್ ಮೈದಕ್ಕೆ 20 ಕರ್ಜಿಕಾಯಿ ಇಷ್ಟ ಆಗಿದೆ. ನಾನು ದೊಡ್ಡ ದೊಡ್ಡದಾಗಿ ಮಾಡಿದ್ದೀನಿ, ಚಿಕ್ಕದಂದರೆ ಇನ್ನೂ ಜಾಸ್ತಿ ಬರ್ಬೋದು. ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ ಹಾಕಿಲ್ಲ. ಯಾವಾಗಲೂ ಡ್ರೈ ಫ್ರೂಟ್ಸ್ ಹಾಕ್ತೀವಲ್ಲ, ಅದಕ್ಕೆ ಈ ಡ್ರೈ ಫ್ರೂಟ್ಸ್ ಬೇಡ ಅಂದ್ಬಿಟ್ಟು ನಾನು ಹುರ್ಗಡ್ಲೆ ಪುಡಿ ಹಾಕಿದ್ದೀನಿ.